ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಗಾಯತ್ರೀಂ ಚ ಸರಸ್ವತೀಂ ಯಸ್ಮರೇಚ್ಛ್ರದ್ಧಯಾ ನಿತ್ಯಂ ಸೋಷ್ಣುತೇ ಪರಮಾಂಗತಿಂ. ಶ್ರೀ SHANGA ADHYATMIKA PRATHISTHANA ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ Sri Lalitha Sahasranama Stothram ಶ್ಲೋಕ ತೊಂಬತ್ತಾರರಿಂದ ನೂರರವರೆಗೆ.
ॐ सुमुखी नलिनी शुभ्रुशोभना सुरनायिका कालकण्ठी कान्तिमती क्षोभिणी सूक्ष्मरूपिणी वज्रेश्वरी वामदेवी वयोवस्था विवर्जिता सिद्धेश्वरी सिद्धविद्या सिद्धमाता यशस्विनी विशुद्धचक्रनिलया रक्तवर्णा त्रिलोचना खट्वाङ्गादिप्रहरणा वदनैकसमन्विता पायसान्नप्रिया त्वक्स्था पशुलोकभयङ्करी अमृतादिमहाशक्तिसंवृता डाकिनीश्वरी अनाहताब्जनिलया श्यामा भावदनद्वया दंष्ट्रोज्ज्वलाक्षमालादिधरा रुधिरसंस्थिता।
Sri Lalitha Sahasranama Stothram ಶ್ಲೋಕ ತೊಂಬತ್ತಾರು. ಸುಮುಖೀ, ಮುಖ ಅಂತಂದರೆ ಪೂರ್ಣ ಮುಖ ಅಂತನಾದ್ರು ತಿಳ್ಕೋಬಹುದು, ಅಥವಾ ನಾಲಿಗೆಯಿಂದ ಹೊರಹೊಮ್ತಾ ಇರ್ತಕ್ಕಂಥ ವಾಣಿ ಅಂತಲೂ ತಿಳ್ಕೋಬಹುದು. ಎರಡು ಅರ್ಥನೂ ಇದೆ. ಸುಂದರವಾಗಿರ್ತಕ್ಕಂಥ ಮುಖವುಳ್ಳವಳು. ಎರಡನೇ ಅರ್ಥ, ಆಕೆಯ ಬಾಯಿಂದ ಬರ್ತಕ್ಕಂಥ ಮಾತುಗಳು ಅತ್ಯಂತ ಶ್ರೇಷ್ಠವಾದ ಮಾತುಗಳು. ಇನ್ನೊಂದು ಅರ್ಥದಲ್ಲಿ ವಾಂಗ್ಮಯ ವೇದ ಮಂತ್ರಗಳು, ಎಲ್ಲ ರೀತಿ ಶ್ಲೋಕಗಳು, ಒಳ್ಳೆಯ ಮಾತುಗಳು ಎಲ್ಲ ಬರ್ತಾ ಇರೋದು ಆ ದೇವಿಯ ಮುಖದಿಂದಲೇ. ನಳಿನಿ ಅಂದರೆ ತಾವರೆ ಹೂವಿನ ಅಂತೆ ಅತ್ಯಂತ ಕೋಮಲವಾಗಿರ್ತಕ್ಕಂಥವಳು, ಕಮಲ ಸ್ವರೂಪಳಾಗಿರ್ತಕ್ಕಂಥವಳು, ಕಮಲದಂತೆ ಅತ್ಯಂತ ಮೃದುವಾಗಿರ್ತಕ್ಕಂಥವಳು. ಸುಭ್ರೂಹು, ಆಕೆಯ ಒಂದು ಭ್ರೂ ಭಾಗ, ಕಣ್ಣಿನ ಆ ಒಂದು ರೆಪ್ಪೆ ಏನಿದೆ ಅದು ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು. ಆಕೆ ತೆರೆದ ಕಣ್ಣನ್ನು ಉಳ್ಳವಳು, ಆ ರೆಪ್ಪೆ ಬಹಳ ಸುಂದರವಾಗಿ ಕಾಣ್ತಾ ಇದೆ.
ಇದನ್ನು ನಾವು ಪ್ರತಿದಿನ ಈ ನಾಮವನ್ನು ಕುರಿತಾಗಿ ಧ್ಯಾನ ಮಾಡ್ತಾ ಇದ್ದರೆ ನಮ್ಮೆಲ್ಲರ ಕಣ್ಣಿನ ರೆಪ್ಪೆ ಕೂಡ ಸುಂದರವಾಗಿ ಕಾಣುತ್ತೆ. ಶೋಭನಾ ಅಂದರೆ ಶುಭವನ್ನು ಉಂಟು ಮಾಡ್ತಕ್ಕಂಥವಳು. ಈ ಹಿಂದೆ ಬಂದಿತ್ತು ಕಲ್ಯಾಣಿ ಅಂತ. ಎಲ್ಲಿ ಶುಭವಾಗಿರ್ತಕ್ಕಂಥ ಕೆಲಸಗಳು ನಡೀತಾ ಇರುತ್ತೋ, ಎಲ್ಲಿ ಧರ್ಮಗಳ ಒಂದು ಆಚರಣೆ ನಡೀತಾ ಇರುತ್ತೋ ಅಂಥ ಸ್ಥಳದಲ್ಲಿ ಆ ದೇವಿ ನೆಲೆಸಿರ್ತಾಳೆ. ಈ ಹಿಂದೆ ಬಂದಿತ್ತು ಮಲಯಾಚಲವಾಸಿನಿ ಅಂತ. ಗಂಧದ ಮರಗಳು ಅಂದರೆ ಸಜ್ಜನರು. ಎಲ್ಲಿ ಸಜ್ಜನರು ಸಂಘ ಮಾಡ್ತಾ ಇರ್ತಾರೋ ಅಂಥ ಕಡೆ ಅವಳು ನೆಲೆಸ್ತಾಳೆ. ಸುರನಾಯಿಕ, ಎಲ್ಲ ದೇವತೆಗಳಿಗೆ ಅವಳು ಒಡೆಯಳು. ಆ ಮೂವತ್ತ್ಮೂರು ದೇವತೆಗಳು ಪ್ರೇರಣೆಯನ್ನು ಪಡ್ಕೊಂಡು ತಮ್ಮ ಕೆಲಸಗಳನ್ನು ಮಾಡ್ತಾ ಇರೋದು ಆ ದೇವಿಯ ಶಕ್ತಿಯಿಂದಲೇ. ಆ ದೇವಿ ಎಲ್ಲ ದೇವತೆಗಳ ಆತ್ಮಸ್ವರೂಪಳಾಗಿದ್ದಾಳೆ. ಕಾಲಕಂಠಿ, ಆ ಶಿವ ವಿಷವನ್ನು ಕುಡಿದು ವಿಷಕಂಠ ಶ್ರೀಕಂಠ ಆದ. ಕಾಲ ಅಂದರೆ ವಿಷ, ವಿಷಕಂಠ. ಆಕೆ ಶಿವನ ಅರ್ಧ ಸ್ವರೂಪ ಆಗಿರೋದ್ರಿಂದ, ಅರ್ಧನಾರೀಶ್ವರ ಅಥವಾ ಅರ್ಧನಾರೀಶ್ವರಿ ಆಗಿರೋದ್ರಿಂದ ಅವಳ ಕಂಠವು ಕೂಡ ಕಾಲಕಂಠಿ. ಕಾಂತಿಮತಿ, ಅವಳ ಬುದ್ಧಿ ಅತ್ಯಂತ ತೀಕ್ಷ್ಣವಾಗಿದೆ, ಅತ್ಯಂತ ಚುರುಕಾಗಿದೆ. ಕ್ಷೋಭಿಣಿ, ಆತಂಕ ತರುವಂಥವಳು ಅಂತ. ಯಾರಿಗೆ? ಭಕ್ತರ ಒಂದು ಮನಸ್ಸಿನಲ್ಲಿ ಯಾವುದಾದರೂ ಶತ್ರುಗಳು ಬರುವುದಕ್ಕೆ ಪ್ರಾರಂಭ ಮಾಡಿದ್ರೆ ಅಂಥ ಶತ್ರುಗಳಿಗೆ ಆತಂಕ ಉಂಟು ಮಾಡ್ತಕ್ಕಂಥವಳು. ಭಕ್ತರ ಶತ್ರುಗಳಿಗೆ ಆತಂಕವನ್ನು ಉಂಟು ಮಾಡಿ ಅವರನ್ನು ಹೊರಕ್ಕೆ ತಳ್ತಕ್ಕಂಥವಳು. ಹಾಗೆ ಹೊರಗಡೆ ಇರ್ತಕ್ಕಂಥ ಶತ್ರುಗಳನ್ನು ಅಷ್ಟೇ ಭಕ್ತರ ರಕ್ಷಣೆಯನ್ನು ಮಾಡೋದಕ್ಕಾಗಿ ಅವಳು ಭಕ್ತರ ಸುತ್ತಮುತ್ತಲಿರ್ತಕ್ಕಂಥ ಅಂತರಂಗ ಶತ್ರುಗಳೇ ಆಗಲಿ ಅಥವಾ ಬಹಿರಂಗ ಶತ್ರುಗಳನ್ನೇ ಆಗಲಿ ಕ್ಷೋಭಿಸ್ತಕ್ಕಂಥವಳು ಅಥವಾ ಸಂಹಾರ ಮಾಡ್ತಕ್ಕಂಥವಳು. ಸೂಕ್ಷ್ಮರೂಪಿಣಿ, ಅವಳಿಗೆ ಯಾವುದೇ ರೀತಿ ಸ್ಥೂಲ ರೂಪ ಇಲ್ಲ, ಸ್ಥೂಲ ಶರೀರ ಇಲ್ಲ, ಅವಳು ಸೂಕ್ಷ್ಮ ಸ್ವರೂಪದಲ್ಲಿ ಇದ್ದಾಳೆ, ಅತೀ ಸೂಕ್ಷ್ಮ ಸ್ವರೂಪದಲ್ಲಿದ್ದಾಳೆ. ಹಾಗಾಗಿ ಯಾವ ಇಂದ್ರಿಯಗಳಿಗೂ ಕೂಡ ಗೋಚರವಾಗುವುದಿಲ್ಲ. ವಜ್ರೇಶ್ವರಿ, ಯಾವುದಪ್ಪ ನಿಜವಾಗಿಯೂ ವಜ್ರ ಅತ್ಯಂತ ಬೆಲೆ ಬಾಳ್ತಕ್ಕಂಥದ್ದು ಅಂದರೆ ಆತ್ಮ.
ಅಥವಾ ನಮ್ಮ ಅಂತಃಕರಣದಲ್ಲಿರ್ತಕ್ಕಂಥ ಬುದ್ಧಿಗೂ ವಜ್ರ ಅಂತಲೇ ಹೇಳಬಹುದು. ಆ ಬುದ್ಧಿಗೆ ಒಡೆಯಳು ಅವಳು, ವಿಜ್ಞಾನಕ್ಕೆ ಒಡೆಯಳು, ಅದರಿಂದ ವಜ್ರೇಶ್ವರಿ. ಆ ವಿಜ್ಞಾನಕ್ಕೂ ಮೀರಿರ್ತಕ್ಕಂಥ ಚೈತನ್ಯಕ್ಕೂ ಅವಳೇ ಒಡೆಯಳಾಗಿರೋದ್ರಿಂದ ಅವಳು ವಜ್ರೇಶ್ವರಿ. ವಾಮದೇವಿ ಅತ್ಯಂತ ಸುಂದರವಾಗಿ ಇರ್ತಕ್ಕಂಥವಳು. ವಾಮದೇವ ವಾಮದೇವಾಯ ನಮೋ ಈಶ್ವರನ್ ಹೇಳೋದು. ಆ ವಾಮದೇವನ ಪತ್ನಿಯಾಗಿರೋದ್ರಿಂದ ಅವಳು ವಾಮದೇವಿ. ಇನ್ನೊಂದು, ಈಶ್ವರನ ವಾಮದ ಭಾಗದಲ್ಲಿ ಇರ್ತಕ್ಕಂಥವಳು. ಅರ್ಧನಾರೀಶ್ವರರು ಅವರಿಬ್ಬರು ಒಂದೇ ದೇಹದಲ್ಲಿ ಇಬ್ಬರು ನೆಲೆಸಿದ್ದಾರೆ. ಆ ಶಿವನ ಎಡಭಾಗದಲ್ಲಿರೋದ್ರಿಂದ ವಾಮದೇವಿ. ವಯೋವಸ್ಥಾ ವಿವರ್ಜಿತ, ಮೂರು ಅವಸ್ಥೆಗಳು ಅಂತ ಹೇಳ್ತಾರೆ. ವಯಸ್ಸಾಗ್ತಾ ಆಗ್ತಾ ಆಗ್ತಾ ಮೊದಲು ಬಾಲ್ಯಾವಸ್ಥೆ, ನಂತರ ಕೌಮಾರ್ಯ ಕೌಮಾರ್ಯಾವಸ್ಥೆ, ಯೌವನಾವಸ್ಥೆ, ವೃದ್ಧಾಪ್ಯ. ಈ ಯಾವ ಅವಸ್ಥೆಗಳು ಆ ದೇವಿಗಿಲ್ಲ. ಆ ದೇವಿ ಬಾಲಕಳಾಗೂ ಇಲ್ಲ, ಕುಮಾರಿಯಾಗೂ ಇಲ್ಲ, ಯುವಕಿಯಾಗೂ ಇಲ್ಲ, ವೃದ್ಧೆಯಾಗೂ ಇಲ್ಲ. ಎಲ್ಲ ಅವಸ್ಥೆಯನ್ನು ಮೀರಿರ್ತಕ್ಕಂಥವಳು ಅವಳು. ಚೈತನ್ಯ ಸ್ವರೂಪಳಾಗಿರೋದ್ರಿಂದ ಯಾವ ಶರೀರವೂ ಇಲ್ಲ. ಸಿದ್ಧೇಶ್ವರಿ, ಯಾರು ಸಿದ್ಧಿಯನ್ನು ಬಯಸ್ತಾರೋ, ಆ ದೇವಿಯನ್ನೇ ಪಡಿಬೇಕು ಅಂತ ಬಯಸ್ತಾರೋ ಅಂಥವರಿಗೆ ಸಿದ್ಧಿಯನ್ನು ಉಂಟು ಮಾಡ್ತಕ್ಕಂಥವಳು. ಇನ್ಯಾರು ಕೊಡ್ತಾರೆ ಸಿದ್ಧಿ? ದೇವಿಯನ್ನು ಬಿಟ್ಟು ಇನ್ಯಾರು ನಮಗೆ ಸಿದ್ಧಿಯನ್ನು ಉಂಟು ಮಾಡಿಕೊಡ್ತಾರೆ? ಸಿದ್ಧವಿದ್ಯಾ, ಎವರ್ ರೆಡಿ ಸಿದ್ಧವಿದ್ಯಾ, ಆತ್ಮವಿದ್ಯಾ, ಯಾವಾಗಲೂ ಇರ್ತಕ್ಕಂಥ ವಿಸ್ಡಮ್ ಅಥವಾ ಜ್ಞಾನ, ನಾಲೆಡ್ಜ್ ಯಾವುದಪ್ಪ ಅಂದರೆ ಆತ್ಮವಿದ್ಯಾ. ಆತ್ಮವಿದ್ಯಾ ಶ್ರೀವಿದ್ಯಾ. ಅದೇ ಶ್ರೀವಿದ್ಯಾ ಅಂದರೆ ಯಾವುದು? ಷೋಡಶಾಕ್ಷರಿ ವಿದ್ಯಾ. ಓಂಕಾರದೊಂದಿಗೆ ಪಂಚದಶಾಕ್ಷರದಿಂದ ಕೂಡಿರ್ತಕ್ಕಂಥ ಪಂಚದಶಾಕ್ಷರಿ ಅಥವಾ ಷೋಡಶಾಕ್ಷರಿ ವಿದ್ಯಾ, ಅದಕ್ಕೆ ಶ್ರೀವಿದ್ಯಾ. ಅದರಿಂದ ಯಾರು ಬೇಕಾದ್ರೂ ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬಹುದು, ಸಿದ್ಧಿಯನ್ನು ಪಡೀಬಹುದು ಅಂತ ಹೇಳಿ ಅದನ್ನು ಸಿದ್ಧವಿದ್ಯಾ ಅಂತ ಹೇಳ್ತಾರೆ. ಆತ್ಮವಿದ್ಯೆಯೇ ಸಿದ್ಧವಿದ್ಯಾ. ಸಿದ್ಧಮಾತಾ, ಆ ದೇವಿ ಈ ವಿದ್ಯೆಯನ್ನು ತಾಯಿಯಂತೆ ಸುಲಭವಾಗಿ ತನ್ನ ಮಕ್ಕಳಿಗೆ ಕೊಡ್ತಾಳೆ. ನಾವು ಮಕ್ಕಳಾಗಿ ಆ ತಾಯಿಯನ್ನು ಕರೀಬೇಕಷ್ಟೆ. ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಆ ದೇವಿಯನ್ನು ಕರೆದರೆ ಆ ದೇವಿ ನಮಗೆ ಸಿದ್ಧಿಯನ್ನು ಉಂಟು ಮಾಡಿ ಕೊಡ್ತಾಳೆ. ಯಶಸ್ವಿನಿ, ಯಾವಾಗಲೂ ಯಶಸ್ಸನ್ನೇ ಕಾಣ್ತಾ ಇರ್ತಕ್ಕಂಥವಳು. ಅಥವಾ ಯಾರು ಆ ದೇವಿಯನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಯಶಸ್ಸು ಖಂಡಿತ.
ಅವರು ಯಾವುದೇ ರೀತಿ ಕಷ್ಟಪಡಬೇಕಾಗಿಲ್ಲ ಯಶಸ್ಸಿಗಾಗಿ, ಅದು ಸ್ವಾಭಾವಿಕವಾಗಿ ಯಶಸ್ಸು ಸಿಗುತ್ತೆ. ಇಲ್ಲಿಂದ ಮುಂದೆ ಒಂದೊಂದೇ ಚಕ್ರವನ್ನು ಮತ್ತೆ ವರ್ಣನೆ ಮಾಡ್ತಾ ಇದ್ದಾರೆ. ಆ ಒಂದೊಂದು ಚಕ್ರಕ್ಕೆ ಆ ದೇವಿಯ ಸ್ವರೂಪ ಹೇಗಿರುತ್ತೆ ಅಂತ ಹೇಳಿ ಹತ್ತು ಹತ್ತು ಲಕ್ಷಣಗಳನ್ನು ಕೊಡ್ತಾ ಇದ್ದಾರೆ. ಮುಂದಿನ ಅರವತ್ತು ನಾಮಗಳು ಆ ದೇವಿಯ ಒಂದೊಂದು ಚಕ್ರವನ್ನು ಕೂಡ ವರ್ಣನೆ ಮಾಡ್ತಕ್ಕಂಥದ್ದು. ಈಗ ಮೊದಲನೇದು ವಿಶುದ್ಧಿ ಚಕ್ರ. ಆ ವಿಶುದ್ಧಿ ಚಕ್ರದಲ್ಲಿ ಆ ದೇವಿಗೆ ಹೆಸರು ಡಾಕಿಣಿ ಸ್ವರೂಪಳು, ಡಾಕಿಣಿ ಅಂತ. ಅದನ್ನು ಹೇಗೆ ವರ್ಣನೆ ಮಾಡ್ತಾರೆ ನೋಡೋಣ. ವಿಶುದ್ಧಿ ಚಕ್ರ ನಿಲಯ. ವಿಶುದ್ಧಿ ಚಕ್ರ ಅಂದರೆ ಆ ಗಂಟಲಿನ ಭಾಗ, ಆ ಕುತ್ತಿಗೆಯ ಮಧ್ಯದ ಒಂದು ಗಂಟಿದೆಯಲ್ಲ ಆ ಭಾಗಕ್ಕೆ ವಿಶುದ್ಧಿ ಚಕ್ರ ಅಂತ. ಅಲ್ಲಿ ಯಾವ ವರ್ಣದಲ್ಲಿ ಇದ್ದಾಳೆ ಅವಳು? ರಕ್ತವರ್ಣ. ಡಾಕಿನಿ ಸ್ವರೂಪಳು ರಕ್ತವರ್ಣ, ಕೆಂಪು ಬಣ್ಣದಿಂದ ಇದ್ದಾಳೆ. ತ್ರಿಲೋಚನ, ಅವಳಿಗೆ ಮೂರು ಕಣ್ಣುಗಳು ಇರುತ್ತವೆ. ಈಗಾಗಲೇ ಹಿಂದೆ ಹೇಳಿದಾಗೆ ಎರಡು ಲೌಕಿಕವಾಗಿರ್ತಕ್ಕಂಥ ಭೋಗವನ್ನು ಕೊಡೋದಕ್ಕಾಗಿ, ಮತ್ತೊಂದು ಕಣ್ಣು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಆತ್ಮವಿದ್ಯೆಯನ್ನು ಕೊಡೋದಕ್ಕಾಗಿ. ಖಟ್ವಾಂಗಾದಿ ಪ್ರಹರಣ, ಅವಳು ಯಾವ ಆಯುಧ ಇಟ್ಕೊಂಡಿದ್ದಾಳಪ್ಪ ಅಂದರೆ ಖಟ್ವಾಂಗ. ಶಿವನನ್ನು ಖಟ್ವಾಂಗಿಣೇ ನಮಃ ಅಂತ ಹೇಳ್ತಾರೆ. ಅಂದರೆ ಈ ಹಿಂದೆ ಎಲ್ಲ ಮಂಚದ ಕಾಲುಗಳಿರ್ತಾ ಇತ್ತು, ಆ ರೀತಿ ಇರ್ತಕ್ಕಂಥ ಒಂದು ಆಯುಧವನ್ನು ಶಿವ ಇಟ್ಕೊಂಡಿದ್ದಾನೆ. ಇವಳು ಶಿವೆ ಆಗಿರೋದ್ರಿಂದ ಇವಳು ಕೂಡ ಅದೇ ರೀತಿ ಆಯುಧವನ್ನು ಇಟ್ಕೊಂಡಿದ್ದಾಳೆ. ಯಾತಕ್ಕಾಗಿ? ಪ್ರಹರಣ, ತನ್ನ ಭಕ್ತರ ಶತ್ರುಗಳನ್ನು ಧ್ವಂಸ ಮಾಡೋದಕ್ಕಾಗಿ. ವದನೈಕ ಸಮನ್ವಿತ, ಏಕಮುಖ, ಒಂದು ಮುಖವಾಗಿ ಅವಳು ಸಮನ್ವಿತ ಹೊಳಿತಾ ಇದ್ದಾಳೆ. ಶ್ಲೋಕ ತೊಂಬತ್ತೊಂಬತ್ತು. ಇದುವರೆಗೂ ನಾವು ಆರು ಚಕ್ರಗಳ ವಿವರಣೆಯನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಮೊದಲನೆಯ ಚಕ್ರ ಆಗಿರ್ತಕ್ಕಂಥ ವಿಶುದ್ಧಿ ಚಕ್ರ. ಆ ವಿಶುದ್ಧಿ ಚಕ್ರದಲ್ಲಿ ಆ ದೇವಿ ಡಾಕಿಣಿ ಸ್ವರೂಪಳಾಗಿರ್ತಾಳೆ. ಅವಳ ಒಂದು ಗುಣಗಳನ್ನು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಪಾಯಸಾನ್ನ ಪ್ರಿಯ, ಅವಳು ಪಾಯಸಾನ್ನ ಪ್ರಿಯಳಾಗಿದ್ದಾಳೆ. ಡಾಕಿನಿ ಸ್ವರೂಪಳಾಗಿರ್ತಕ್ಕಂಥ ದೇವಿ ಪಾಯಸಾನ್ನ ಪ್ರಿಯ. ಅವಳಿಗೆ ಪಾಯಸ ಅಂದರೆ ಬಹಳ ಇಷ್ಟ. ತ್ವಕ್ಸ್ಥಾ, ತ್ವಕ್ ಅಂದರೆ ಚರ್ಮ, ಎಲ್ಲ ಚರ್ಮಗಳಿಗೆ ಕಾಂತಿ ಕೊಡ್ತಕ್ಕಂಥವಳಾಗಿದ್ದಾಳೆ. ವಿಶುದ್ಧಿ ಚಕ್ರದಲ್ಲಿದ್ದು ಎಲ್ಲರ ಚರ್ಮಕ್ಕೆ ಕಾಂತಿಯನ್ನು ಕೊಡ್ತಕ್ಕಂಥವಳು ಅವಳಾಗಿದ್ದಾಳೆ. ಪಶುಲೋಕ ಭಯಂಕರಿ, ಪಶುಲೋಕ ಅಂದರೆ ಅಧೋಲೋಕಗಳು, ಅತಲ ವಿತಲ ಸುತಲ ಮಹಾತಲ ತಲಾತಲ ಪಾತಾಳ, ಈ ಅಧೋಲೋಕಗಳು ಅಥವಾ ನರಕಲೋಕ, ಅದನ್ನು ತಪ್ಪಿಸ್ತಕ್ಕಂಥವಳು. ಯಾರು ವಿಶುದ್ಧಿ ಚಕ್ರದಲ್ಲಿ ಆ ದೇವಿಯನ್ನು ಆರಾಧನೆ ಮಾಡ್ತಾರೋ ಅವರಿಗೆ ನರಕ ಪ್ರಾಪ್ತಿಯಾಗೋದಿಲ್ಲ, ಅವರೆಂದೆಂದಿಗೂ ಅಧೋಲೋಕಗಳಿಗೆ ಹೋಗೋದಿಲ್ಲ. ಅಮೃತಾದಿ ಮಹಾಶಕ್ತಿ ಸಂವೃತ. ಅಮೃತ ಎಂದೆಂದಿಗೂ ಸಾವನ್ನು ಹೊಂದದೇ ಇರತಕ್ಕಂಥದ್ದು, ಆನಂದವನ್ನು ಹೊಂದುತ್ತಾ ಇರೋದು, ಮಹಾಶಕ್ತಿಯನ್ನು ಹೊಂದಿದೋದು, ಅನಂತ ಶಕ್ತಿ ಅನಂತ ಆನಂದವನ್ನು ಸಂವೃತ ಅದರಿಂದ ಕೂಡಿರ್ತಕ್ಕಂಥವಳು, ಆವರಿಸಲ್ಪಟ್ಟಿರ್ತಕ್ಕಂಥವಳು. ವಿಶುದ್ಧಿ ಚಕ್ರದಲ್ಲಿ ಯಾರು ಆ ದೇವಿಯನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಅಮೃತತ್ವ ಮತ್ತು ಮಹಾಶಕ್ತಿ ಪ್ರಾಪ್ತಿಯಾಗುತ್ತೆ. ಡಾಕಿನೀಶ್ವರಿ, ಹೀಗೆ ಅವಳು ಡಾಕಿನಿ ಸ್ವರೂಪದಲ್ಲಿ ವಿಶುದ್ಧಿ ಚಕ್ರದಲ್ಲಿ ಇರ್ತಾಳೆ. ಮುಂದಿನ ಚಕ್ರ ಅನಾಹತ ಚಕ್ರ. ಅನಾಹತ ಚಕ್ರದಲ್ಲಿ ಆ ದೇವಿ ರಾಕಿಣಿ ಸ್ವರೂಪಳಾಗಿರ್ತಾಳೆ. ರಾಕಿಣಿ ಅನಾಹತಾಬ್ಜ ನಿಲಯ. ಅಬ್ಜ ಅಂದರೆ ಕಮಲದ ಹೂವು. ಅನಾಹತ ಅಂತಕ್ಕಂಥ ಕಮಲದಲ್ಲಿ ಅವಳು ನೆಲೆಸಿದಾಳೆ. ಅದೆಲ್ಲಿ? ಹೃದಯ ಮಧ್ಯದಲ್ಲಿ. ಶ್ಯಾಮಾಭಾ, ಶ್ಯಾಮ ಅಂದರೆ ಮಸಿ, ಕತ್ತಲೆ ಅಂತ. ಎಲ್ಲ ಕತ್ತಲೆಯನ್ನು ಭಾ ಹೋಗಲಾಡಿಸಿ ಬೆಳಕನ್ನು ತಂದುಕೊಡ್ತಕ್ಕಂಥವಳು. ಪೂರ್ಣವಾದ ಅಜ್ಞಾನವನ್ನು ಹೋಗಲಾಡಿಸಿ ಸಂಪೂರ್ಣವಾದ ಜ್ಞಾನವನ್ನು ಕೊಡ್ತಕ್ಕಂಥವಳು. ಯಾರು ಅನಾಹತ ಚಕ್ರದಲ್ಲಿ ಹೃದಯ ಮಧ್ಯದಲ್ಲಿ ಆಕೆಯನ್ನು ಆವಾಹನೆ ಮಾಡಿ ಆರಾಧನೆ ಮಾಡ್ತಾರೋ ಅವರಿಗೆ ಜ್ಞಾನ ಉಂಟಾಗುತ್ತದೆ, ಪೂರ್ಣ ಜ್ಞಾನ ಉಂಟಾಗುತ್ತದೆ. ವದನದ್ವಯ, ಇಲ್ಲಿ ಅವರಿಗೆ ಅವಳಿಗೆ ಎರಡು ಮುಖಗಳು. ಯಾವುದು ಎರಡು ಮುಖಗಳು? ಒಂದು ಸಾಕಾರ, ಇನ್ನೊಂದು ನಿರಾಕಾರ. ಅವಳು ಚೈತನ್ಯ ಸ್ವರೂಪಳಾಗಿದ್ದಾಳೆ. ಇಲ್ಲಿ ಹೃದಯದಲ್ಲಿ ನಾವು ಒಂದು ರೂಪ ಕೊಟ್ಟು ಅವಳು ಸಾಕಾರ ಸ್ವರೂಪಳು, ಸಗುಣ ಸ್ವರೂಪಳು ಅಂತ ಹೇಳಿ ನಾವು ನಾಮವನ್ನು ಉಚ್ಚಾರಣೆ ಮಾಡ್ತಾ ಶ್ರೀ ಲಲಿತಾಂಬಿಕಾ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳಿ ಸಾಕಾರ ಮತ್ತು ನಿರಾಕಾರ ಎರಡು ರೂಪದಲ್ಲೂ ಕೂಡ ಅವಳನ್ನು ಕಾಣಬಹುದು. ಅಥವಾ ಶಿವ ಮತ್ತು ಶಕ್ತಿ. ಶಿವ ಅಂದರೆ ನಿರಾಕಾರ, ಶಕ್ತಿ ಅಂದರೆ ಸಾಕಾರ. ಶಿವ ಮತ್ತು ಶಕ್ತಿ ಸ್ವರೂಪದಲ್ಲಿ ಆಕೆಯನ್ನು ಕಾಣಬಹುದು. ದಂಷ್ಟ್ರೋಜ್ವಲ, ದಂಷ್ಟ್ರ ಅಂದರೆ ಕೋರೆ ಹಲ್ಲುಗಳು. ಎರಡು ಕೋರೆ ಹಲ್ಲುಗಳನ್ನು ಉಳ್ಳವಳಾಗಿದ್ದಾಳೆ. ಅದರಿಂದ ಬೆಂಕಿಯ ಜ್ವಾಲೆ ಹೊರಹೊಮ್ತಾ ಇವೆ. ಇದನ್ನು ನಾವು ವಿಶ್ವರೂಪ ದರ್ಶನದಲ್ಲಿ, ಭಗವದ್ಗೀತಾ ವಿಶ್ವರೂಪ ದರ್ಶನ ಯೋಗ, ಅದರಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ವಿಶ್ವರೂಪ ದರ್ಶನವನ್ನು ತೋರಿಸ್ತಾ ಆ ಎರಡೂ ಹಲ್ಲುಗಳಿಂದ ಎಲ್ಲ ಕೌರವರನ್ನೂ ತನ್ನ ಬಾಯಿಯ ಒಳಗಡೆ ಎಳ್ಕೊಳ್ತಾ ಅಗ್ನಿಯ ಜ್ವಾಲೆಯಿಂದ ಅವರನ್ನು ಪುಡಿ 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 ಮಾಡಿ ಬೆಂಕಿಯಲ್ಲಿ ಸುಡ್ತಾ ಇರ್ತಾನೆ. ಇದನ್ನು ನೋಡಿ ಅರ್ಜುನ ಆಶ್ಚರ್ಯಚಕಿತನಾಗ್ತಾನೆ. ಇಲ್ಲೂ ಹಾಗೆ ಆ ದೇವಿಗೆ ದಂಶ್ರೋಜ್ವಲ ಎರಡು ಕೋರೆ ಹಲ್ಲುಗಳಿವೆ. ಅದರಿಂದ ಯಾರು ಅಧರ್ಮದಿಂದ ನಡೀತಾರೋ ಅಂಥವರೆಲ್ಲರೂ ಕೂಡ ಆ ದೇವಿಯ ಹಲ್ಲುಗಳಲ್ಲಿ ಹೋಗಿ ಪುಡಿ ಪುಡಿ ಆಗ್ತಾ ಇರ್ತಾರೆ. ಅಕ್ಷಮಾಲಾದಿಧರ, ಬಗೆ ಬಗೆಯ ಮಾಲೆಗಳನ್ನು ಧರಿಸಿದ್ದಾಳೆ, ಹೂಮಾಲೆಯನ್ನು ಧರಿಸಿದ್ದಾಳೆ. ಬಗೆ ಬಗೆಯ ಹೂಮಾಲೆಗಳು, ಬಗೆ ಬಗೆಯ ರತ್ನಗಳ ಮಾಲೆಗಳನ್ನು ಆ ತಾಯಿ ಧರಿಸಿದ್ದಾಳೆ. ರುಧಿರ ಸಂಸ್ಥಿತ, ರಕ್ತದಲ್ಲಿ ಅವಳು ನೆಲೆಸಿದ್ದಾಳೆ. ಹಾಗಾಗಿ ಇದನ್ನು ನಾವು ಪ್ರತಿನಿತ್ಯ ಹೇಳಿಕೊಂಡ್ರೆ ರುಧಿರ ಸಂಸ್ಥಿತ, ನಮ್ಮ ರಕ್ತ ಶುದ್ಧಿಯಾಗತ್ತೆ, ಹೃದಯಾಘಾತದಿಂದ ತಪ್ಪಿಸ್ಕೋಬಹುದು. ಹೃದಯದಲ್ಲಿ ಆ ರಕ್ತ ಚೆನ್ನಾಗಿ ಶುದ್ಧೀಕರಣವಾಗತ್ತೆ, ಎಲ್ಲ ದೇಹಕ್ಕೆ ಬೇಕಾಗಿರ್ತಕ್ಕಂಥ ರಕ್ತ ಚೆನ್ನಾಗಿ ಸಿಗುತ್ತೆ. ಶುದ್ಧವಾದ ರಕ್ತ ದೇಹದ ಎಲ್ಲ ಭಾಗಗಳಿಗೂ ವಿಂಗಡಣೆ ಆಗುತ್ತೆ. ರುಧಿರ ಸಂಸ್ಥಿತ. ಹೀಗೆ ರಾಕಿಣಿ ಸ್ವರೂಪಳಾಗಿರ್ತಕ್ಕಂತಹ ದೇವಿಯನ್ನು ಅನಾಹತ ಚಕ್ರದಲ್ಲಿ ನಾವು ಆವಾಹನೆ ಮಾಡ್ತಾ ಆ ದೇವಿಯನ್ನು ಆರಾಧನೆ ಮಾಡ್ತಾ ಇರೋಣ. ಮುಂದೆ ನೂರ ಒಂದನೇ ಶ್ಲೋಕವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.